Welcome to Special You YouTube channel. ಇವತ್ತು ಕಾಟೇರ ಚಿತ್ರದ ಬಗ್ಗೆ ಇರೋ ನಿರೀಕ್ಷೆ ಮತ್ತು ಟ್ರೇಲರ್ ಕೊಟ್ಟಿರೋ ಕಾನ್ಫಿಡೆನ್ಸ್ ಜೊತೆಗೆ ಚಿತ್ರದ ಬಾಕ್ಸ್ ಆಫೀಸ್ ರಿಪೋರ್ಟ್ ಸದ್ಯಕ್ಕೆ ಏನಾಗ್ತಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ನೀವಿನ್ನು ಸ್ಪೆಷಲ್ you ಸದಸ್ಯರಾಗಿಲ್ಲದೆ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ. ಕಾಟೇರ ಈ ವರ್ಷಕ್ಕೆ ರಿಲೀಸ್ ಆಗ್ತಿರೋ ಕೊನೆಯ ಸಿನಿಮಾ. ದರ್ಶನ್ ಹೀರೋ ಆಗಿರೋ, ಮಾಲಾಶ್ರೀ ಮಗಳು ಆರಾಧನಾ ಹೀರೋಯಿನ್ ಆಗಿ ಎಂಟ್ರಿ ಕೊಡ್ತಿರೋ ಫಸ್ಟ್ ಮೂವಿ. ಚಿತ್ರದ ಟ್ರೈಲರ್ ರಿಲೀಸ್ ಆಗಿದೆ. ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಕೂಡ ಆಗ್ತಿದೆ. ಪ್ರೊಡ್ಯೂಸರ್ ರಾಕ್ಲೈನ್ ವೆಂಕಟೇಶ್. ಚಿತ್ರದ ಟ್ರೈಲರ್ ದರ್ಶನ್ ಅಭಿಮಾನಿಗಳಿಗೆ ಸಖತ್ ಕಾನ್ಫಿಡೆನ್ಸ್ ಕೊಟ್ಟಿದೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ತರುಣ್ ಸುಧೀರ್ ನಿರ್ದೇಶನದಲ್ಲಿ ದರ್ಶನ್ ಡಿಫರೆಂಟ್ ಕಥೆ ಲುಕ್ಕಿನಲ್ಲಿ ಕ್ಲಿಕ್ ಆಗಿದ್ದಾರೆ. ಆದರೆ ಟ್ರೇಲರಿನಲ್ಲಿ ಆಲ್ಮೋಸ್ಟ್ ಕಥೆಯನ್ನ ಹೇಳಿಬಿಟ್ಟಿದ್ದಾರೆ. ಈ ರೀತಿ ಹೇಳೋದಕ್ಕೆ ನಿರ್ದೇಶಕನಿಗೆ ಧೈರ್ಯ ಇರಬೇಕು ಅನ್ನೋದಂತೂ ನಿಜ. ಇದು ದರ್ಶನ್ ಅಭಿಮಾನಿಗಳಿಗೆ ಟೆನ್ಷನ್ ಕೊಟ್ಟಿದೆ. ಏಕೆಂದರೆ ದರ್ಶನ್ ಚಿತ್ರದ ಗೆಲುವನ್ನ ಖುದ್ದು ಅಭಿಮಾನಿಗಳು ಕಾಯುತ್ತಿದ್ದಾರೆ. ಏಕೆಂದರೆ ಈ ಹಿಂದಿನ ಕ್ರಾಂತಿ ಸಿನಿಮಾದ ಹಣೆಬರಹ ಏನಾಗಿದೆ ಅನ್ನೋದು ಅವರಿಗೆ ಗೊತ್ತಿದೆ. ಹೊರಗೆ ಅದೇನೇ ಹೇಳಿಕೊಂಡರೂ ದರ್ಶನ್ ಅಭಿಮಾನಿಗಳಿಗೆ ರಿಯಾಲಿಟಿ ಏನು ಅನ್ನೋದು ಗೊತ್ತು. ಇನ್ನು ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಲೆಕ್ಕಾಚಾರದ ಪ್ರೊಡ್ಯೂಸರ್. ಚಿತ್ರದ ಬಜೆಟ್ ಲಿಮಿಟ್ ದಾಟೋದಕ್ಕೆ ಬಿಟ್ಟಿಲ್ಲ. ಚಿತ್ರದ ಚಿತ್ರೀಕರಣಕ್ಕೆ ಹೊರದೇಶಗಳಿಗೆ ಹೋಗಿಲ್ಲ. ಬಹುತೇಕ ಸೆಟ್ ಹಾಕಿಯೇ ಚಿತ್ರೀಕರಣ ಮಾಡಿರೋದ್ರಿಂದ ಬೆಂಗಳೂರಿನಲ್ಲಿಯೇ ಶೂಟಿಂಗ್ ಆಗಿದೆ. ಹೀಗಾಗಿ ಚಿತ್ರದ ಬಜೆಟ್ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಎನ್ನಲಾಗ್ತಾ ಇದೆ. ಅಷ್ಟು ಬಿಸಿನೆಸ್ ಮಾಡೋದು ದರ್ಶನ್ ಸಿನಿಮಾಗೆ ದೊಡ್ಡ ವಿಷಯವೇ ಅಲ್ಲ. ಆದರೆ ಚಿತ್ರ ಪ್ಯಾನ್ ಇಂಡಿಯಾ ಮೂವಿ ಅಲ್ಲ, ಕನ್ನಡದಲ್ಲಿ ಮಾತ್ರ ಬರುತ್ತಿರೋ ಸಿನಿಮಾ. ಅದನ್ನ ಓಪನ್ ಆಗಿಯೇ ಹೇಳಿಕೊಂಡಿರೋ ದರ್ಶನ್, ನಮ್ಮ ಕನ್ನಡದ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಮಾಡೋಕೆ ಕನ್ನಡಿಗರಾಗಿ ನಾವೇಕೆ ಹೆದರಬೇಕು ಅನ್ನೋ ಡೈಲಾಗ್ ಮೂಲಕ ತೆಲುಗಿನ ಸಲಾರ್ ಮತ್ತು ಹಿಂದಿಯ ಡಂಕಿಗೆ ಡೈರೆಕ್ಟ್ ಚಾಲೆಂಜ್ ಹಾಕಿದ್ದಾರೆ. ಸಲಾರ್ ಮತ್ತು ಡಂಕಿ ಎರಡು ಸಿನಿಮಾಗಳು ಕಾಟೇರಕ್ಕಿಂತ ಮೊದಲ ವಾರ ರಿಲೀಸ್ ಆಗಿರ್ತವೆ. ಇಷ್ಟಿದ್ದು ತರುಣ್ ಸುಧೀರ್ ಅವರ ಕಾಟೇರ ಚಿತ್ರ ರಾಬರ್ಟ್ ಬಾಕ್ಸ್ ಆಫೀಸ್ ದಾಖಲೆಯನ್ನ ಮುರಿಯೋ ಉತ್ಸಾಹದಲ್ಲಿದೆ. ಕಾಟೇರ ಚಿತ್ರದ ಆಡಿಯೋ ರೈಟ್ಸ್ ಈಗಾಗಲೇ ಒಳ್ಳೆಯ ಮೊತ್ತಕ್ಕೆ ಆನಂದ್ ಆಡಿಯೋಗೆ ಮಾರಾಟವಾಗಿದ್ದರೆ, ಚಿತ್ರದ ಸ್ಯಾಟಲೈಟ್, ಒಟಿಟಿ ಹಾಗೂ ಡಬ್ಬಿಂಗ್ ರೈಟ್ಸ್ ಮಾತುಕತೆ ಫೈನಲ್ ಹಂತದಲ್ಲಿದೆ. ಮೂಲಗಳ ಪ್ರಕಾರ ರಾಕ್ಲೈನ್ ವೆಂಕಟೇಶ್ ಅವರಿಗೆ ಹಾಕಿರುವ ಬಂಡವಾಳ ಈಗಾಗಲೇ ವಾಪಸ್ ಆಗಿದೆ. ಥಿಯೇಟರ್ಗಳಿಂದ ಬರೋದೆಲ್ಲ ಲಾಭ ಎನ್ನಲಾಗ್ತಾ ಇದೆ. ಅಂದ ಹಾಗೆ ಕ್ರಾಂತಿಯಲ್ಲಿ ಹೋಗಿದ್ದು ಕಾಟೇರದಲ್ಲಿ ವಾಪಸ್ ಬರುತ್ತಾ? ಏಕೆಂದರೆ ದರ್ಶನ್ ಅವರ ಚಿತ್ರಗಳಿಗೆ ಮೀಡಿಯಾಗಳು ಹಾಕಿದ್ದ ಬ್ಯಾನ್ ವಾಪಸ್ ತೆಗೆದುಕೊಂಡಿದ್ದರು. ಬ್ಯಾನ್ ಮಾಡುವ ಮುಂಚೆ ದರ್ಶನ್ ಸಿನಿಮಾಗಳಿಗೆ ಕೊಡುತ್ತಿದ್ದ ದೊಡ್ಡ ಹೈಪ್, ಬಿಲ್ಡಪ್ ಕೊಡುತ್ತಿಲ್ಲ ಎನ್ನುವುದು ವಾಸ್ತವ. ಹೀಗಾಗಿಯೇ ಕಾಟೇರನ ಮೇಲೆ ಕುತೂಹಲ ಜಾಸ್ತಿ ಇದೆ.